Hello guys, welcome back to my channel Gopinanda's Lifestyle. So ಇವತ್ತು ನಮ್ಮ ಪಾಪು ಸ್ಕೂಲಲ್ಲಿ ಗ್ರ್ಯಾಜುಯೇಷನ್ ಡೇ ಇದ್ದಿತ್ತು. ಸ್ಕೂಲ್ಗೆ ಏನು ಕಳಿಸ್ತಾ ಇಲ್ಲ, ಅಂಗನವಾಡಿ ಕಳಿಸ್ತಾ ಇರೋದು. ಅಂಗನವಾಡಿಯಲ್ಲೂ ಕೂಡ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಅವನಿಗೆ ವೈಟ್ ಶರ್ಟು, ಬ್ಲ್ಯಾಕ್ ಪ್ಯಾಂಟ್ ಹಾಕ್ಕೊಂಡು ಬರೋದಕ್ಕೆ ಕೇಳಿದರು. ಸೊ ಫೋಸ್ ಕೊಡು ಅಂದರೆ ನೋಡಿ ಯಾವ್ಯಾವ ಆ್ಯಂಗಲಲ್ಲಿ ಕೊಡ್ತಾ ಇದ್ದಾನೆ. ಸೊ ಹಾಗೆ ಅವನು ಇವತ್ತು ಡ್ಯಾನ್ಸ್ ಕೂಡ ಮಾಡ್ತಾನೆ, ಅದು ಕೂಡ ನಾನು ನಿಮ್ಮ ಹತ್ರ ತೋರಿಸ್ಕೊಡ್ತೀನಿ. ಲಾಸ್ಟ್ವರೆಗೂ ನೋಡಿ, ಇದೊಂದು ಪುಟ್ಟ ವ್ಲಾಗ್ ಅಂತ ಹೇಳ್ಬೋದು. ಸೊ ಇವಾಗ ನಾನು ಈ ರೀತಿ ರೆಡಿ ಆಗಿ ಹೋಗ್ತಾ ಇದ್ದೀನಿ. ವಾಯ್ಸ್ ರೆಕಾರ್ಡಲ್ಲಿ ಮ್ಯೂಟ್ ಆಗಿತ್ತು, ಸೊ ಅದಕ್ಕೆ ನಾನೇ ಮತ್ತೆ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವರೆಲ್ಲ ಔಟ್ಸೈಡ್ ಹೋಗಿದ್ರು. ಸೊ ಅದಕ್ಕೆ ನಾನೇ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಬಾಯ್ ಹೇಳು. ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ತಾನೇ? ಹ್ಞೂ, ಇವ್ರಿಗೆಲ್ಲ ತೋರ್ಸೋಣ ಆಯ್ತಾ ನೀನು ಡ್ಯಾನ್ಸ್ ಮಾಡೋದು? ನಿಮ್ಮ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋ ಎರಡು ಸ್ಟೆಪ್ ಮಾಡು ಹಿಂಗೆ. ಹ್ಞೂ, ಆಮೇಲೆ <laughs> ಅದನ್ನ ನಿಂತ್ಕೊಂಡು ಹೇಳ್ಕೊಟ್ಟಿರೋದು, ಇವ್ನು ಕುತ್ಕೊಂಡು ಮಾಡ್ತಾ ಇದ್ದಾನೆ. ಸರಿ ಗೈಸ್, ನಾನು ಅವ್ನು ಮಾಡಿದ್ದನ್ನ ಅಲ್ಲಿ ಸಾಧ್ಯ ಆದರೆ ತೋರಿಸ್ತೀನಿ. ಸರಿ, ನಡಿ ಹೋಗೋಣ.
ಈಗ ನಾವು ಅವ್ರ ಸ್ಕೂಲ್ ಹತ್ರ ಬಂದ್ವಿ. ಸೊ ಅವರು ಕೂಡ ರಂಗೋಲಿ ಎಲ್ಲ ಹಾಕಿ ಡೆಕೋರೇಷನ್ ಮಾಡ್ತಾಯಿದ್ರು, ಇನ್ನೂ ಮಾಡಿರಲಿಲ್ಲ. ಸೊ ಸ್ಟಾರ್ಟ್ ಕೂಡ ಆಗಿರಲಿಲ್ಲ. ನಾವು ಬೇಗ ಬಂದ್ವಿ ಅಂತ ಅಂದ್ಕೊಂಡು ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲೇ ಇದು ಮಾಡ್ತಾಯಿದ್ವಿ. ನಮ್ಮ ಪಾಪು ಇಲ್ಲಿ ಅವನು ಚಪ್ಪಲಿ ಎತ್ಕೊಂಡೋಗಿ ಅಲ್ಲಿ ಬಿಟ್ಟಿದ್ದೆ, ಯಾರೋ ಎತ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ಟಿದ್ರು ಅವತ್ತು ಅಂತ ಯಾವಾಗಲೂ ಆಗಿರೋದನ್ನೆಲ್ಲ ನನ್ನ ಹತ್ರ ಹೇಳ್ತಾ ಇದ್ದ. ಸರಿ ಆಯಿತು ಬಿಡು, ನನಗೂ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತಲ್ವಾ ಅಂತ ಹೇಳ್ಬಿಟ್ಟು ನಾನು ಅವನ ಜೊತೆಲೇ ಇದ್ದೆ. ಹಾಗೆ ಸ್ವಲ್ಪ ಅವ್ರಿಗೆ ಫೋಟೋ ಎತ್ತಿಡೋದು ಅದೆಲ್ಲ ಹೆಲ್ಪ್ ಮಾಡ್ಕೊಂಡಿದ್ದೆ. ಆಮೇಲೆ ಇಲ್ಲಿದ್ದಾರಲ್ವ ಇವರೇ ಟೀಚರು, ಕಾಂತಮ್ಮ ಅಂತ ಹೇಳಿ ಇವ್ರ ಹೆಸರು. ಒಳಗಡೆ ಈ ರೀತಿ ಎಲ್ಲ ಡೆಕೋರೇಷನ್ ಮಾಡಿದ್ರು, ಬಲೂನೆಲ್ಲ ಡೆಕೋರೇಷನ್ ಮಾಡಿದ್ರಂತೆ. ಸೊ ಅದು ಬಿಸಿಲಿಗೆ ಒಂಥರ ಗಮ್ಮೆಲ್ಲ ಕಿತ್ಕೊಂಡು ಬಂದ್ಬಿಟ್ಟಿದೆ. ಆಮೇಲೆ ಇಲ್ಲಿ ಈಗ ಅಂಗನವಾಡಿಯಲ್ಲಿ ಗ್ರ್ಯಾಜುಯೇಷನ್ ಡೇ ಇದೆ, ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಂತ ಅನ್ಸುತ್ತೆ. ಡ್ಯಾನ್ಸ್ ಎಲ್ಲ ಮಾಡಿಸ್ಕೊಂಡು ಗ್ರ್ಯಾಂಡಾಗಿ ಮಾಡಿದರು. ಇಯರ್ ಇಯರ್ ಮಾಡ್ತಾರೆ ಅಥವಾ ಈ ವರ್ಷನೇ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಅವರೇ ಮಾತಾಡ್ತಾ ಇದ್ದಾಗ ನನಗೆ ಗೊತ್ತಾಗಿದ್ದು ಅವ್ರು ಈ ವರ್ಷನೇ ಈ ರೀತಿ ಗ್ರ್ಯಾಜುಯೇಷನ್ ಡೇ ಎಲ್ಲ ಮಾಡ್ತಾ ಇರೋದು. ಸೊ ಸ್ವಲ್ಪ ಅಂಗನವಾಡಿಗಳಿಗಾಗಿರ್ಬೋದು, ಗೌರ್ಮೆಂಟ್ ಸ್ಕೂಲಲ್ಲೂ ಕೂಡ ಈ ರೀತಿ ಮಾಡ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಹುಟ್ಟಲಿ ಜನಗಳಲ್ಲಿ ಅನ್ನೋ ಒಂದು ರೀಸನ್ಗೆ ಈ ರೀತಿ ಮಾಡ್ತಾರೆ. ಈ ಅಂಗನವಾಡಿಗೆ ತುಂಬಾ ಜನ ಮಕ್ಕಳು ಬರ್ತಾ ಇರ್ತಾರೆ, ಹಿಂದಿ ಮಕ್ಕಳು ತುಂಬ ಬರ್ತಾರೆ. ಹಾಗೆ ಪ್ರತಿಯೊಂದು ಇದರಲ್ಲೂ ಅಂದರೆ ಅಂಗನವಾಡಿ ಒಂದು ಐದಾರು ಸ್ಕೂಲ್, ಐದಾರು ಅಂಗನವಾಡಿ ಇದೆ ಅಂದರೆ ಅಲ್ಲಿಗೆ ಒಬ್ಬರು ಹೆಡ್ ಅಂತ ಇರ್ತಾರಲ್ವ, ಅವರೇ ಆ ಪಿಂಕ್ ಕಲರ್ ಸ್ಯಾರಿ ಉಟ್ಟಿದಾರಲ್ವ ಅವರು. ಸೊ ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಆಮೇಲೆ ಹಾಗೆ ಸುತ್ತಮುತ್ತ ಇರೋರನ್ನ ಸ್ವಲ್ಪ ಜನ ಕರೆದಿದ್ರು, ಎಲ್ಲರನ್ನೂ ಕರೆದು ದೀಪಾರಾಧನೆ ಮಾಡ್ತಾ ಇದ್ದಾರೆ. ಸೊ ಸಿಂಪಲಾಗಿ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮುಂದೆ ನಮ್ಮ ಪಾಪು ಡ್ಯಾನ್ಸ್ ಬರುತ್ತೆ. ನಮ್ಮ ಪಾಪು ಡ್ಯಾನ್ಸ್ ಜೊತೆ ಸ್ವಲ್ಪ ದೊಡ್ಡ ದೊಡ್ಡವ್ರು ಸುತ್ತಮುತ್ತ ಇರೋರೆಲ್ಲನೂ ಮಕ್ಕಳಿಗೆ ಎಂಕರೇಜ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಮಾಡಿದರು. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಫುಲ್ ಎಲ್ಲೂ ತೋರ್ಸೋಕ್ಕಾಗಲ್ಲ, ಸ್ಮಾಲ್ ಸ್ಮಾಲ್ ಕ್ಲಿಪ್ ತೋರಿಸ್ತೀನಿ. ಎಷ್ಟು ಜನ ಬಂದಿದ್ರು ಗೊತ್ತಾ, ಒಳಗಡೆ ಫುಲ್ ಬಿಸಿ ಸೆಕೆ ಆಗ್ತಾಯಿತ್ತು. ನಮ್ಮ ಪಾಪು ಪಕ್ಕ ಕೂತಿದ್ದಾಳಲ್ವ, ಅವಳ ಹೆಸರು ಸುಷ್ಮಿತಾ ಅಂತ ಹೇಳಿ, ನಮ್ಮ ಪಾಪು ಫ್ರೆಂಡ್ ಅಂತೆ. ನಾವು ಯಾವಾಗಾದರೂ ನಿನ್ಗೆ ಯಾರೋ ಫ್ರೆಂಡ್ ಅಂದರೆ ಅವನು ನಮ್ಮ ಸುಷ್ಮಿತಾ ಅಂತಲೇ ಹೇಳೋದು. ಸೊ ಆ ಹುಡುಗಿ ಕೂಡ ಹಿಂದಿ ಹುಡುಗಿ. ಈಗ ನೋಡಿ, ಈ ಹುಡುಗಿನೇ ಎಲ್ಲರಿಗೂ ಇಲ್ಲಿ ಡ್ಯಾನ್ಸ್ ಹೇಳ್ಕೊಟ್ಟಿರೋದು ಮಕ್ಕಳಿಗೆ. ಇವರಿಲ್ಲಿ ಫಸ್ಟು ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಭರತನಾಟ್ಯದು ಡ್ಯಾನ್ಸ್ ಮಾಡಿದ್ದಿದ್ದು. ಸೊ ಜಸ್ಟ್ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ ನೋಡಿ.
ಈಗ ನಮ್ಮ ಪಾಪು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಇವರೆಲ್ಲರೂ ಹೆಣ್ಮಕ್ಳಂತೂ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಸುಷ್ಮಿತಾ ಅಂತ ಹೇಳಿದ್ನಲ್ವ, ಹುಡುಗಿನೂ ಅಷ್ಟೇ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಹಾಗೆ ನಮ್ಮ ಪಾಪುಗಂತೂ ಇದು ಫಸ್ಟ್ ಟೈಮ್ ಇಷ್ಟು ಜನದ ಮುಂದೆ ಡ್ಯಾನ್ಸ್ ಮಾಡ್ತಾ ಇರೋದು. ಫುಲ್ಲು ಒಂಥರ ಮುಜುಗರ ಮತ್ತು ಭಯ ಅವನಿಗೆ. ಅದರಲ್ಲೂ ಕೂಡ ಪಾಪ ಒಂದೆರಡು ಸ್ಟೆಪ್ ಹಾಕ್ದ. ತುಂಬಾ ಖುಷಿ ಆಯಿತು ಅವನು ಡ್ಯಾನ್ಸ್ ನೋಡೋಕ್ಕೆ. ನಾನು ಬಂದು ಕೂಡ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಡ್ಯಾನ್ಸ್ ಎಲ್ಲ ಮುಗಿದಾದ್ಮೇಲೆ ಈ ರೀತಿ ತಲೆ ಮೇಲೆ ಬ್ಲ್ಯಾಕ್ ಕಲರ್ ಟೋಪಿ ಇಟ್ಟು ಕೈಗೊಂದು ವೈಟ್ ಕಲರ್ ಪೇಪರಲ್ಲೇ ಸುತ್ತು ಕೊಟ್ಟಿದ್ದರು. ಅದರಲ್ಲಿ ಏನೂ ಇರಲಿಲ್ಲ, ಜಸ್ಟ್ ಪೇಪರ್ ಕೊಟ್ಟಿದ್ದರು. ಸೊ ನೆಕ್ಸ್ಟ್ ಯಾವ ಸ್ಕೂಲ್ಗೆ ಹೋಗ್ತಾನೋ ಗೊತ್ತಿಲ್ಲ, ಬಟ್ ಆದರೆ ಇದೊಂದು ಮೆಮೊರಿಯಾಗಿರುತ್ತೆ ಈ ಒಂದು ವಿಡಿಯೋ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಅವನಿಗೆ ಅಂತ ಹೇಳಿ ಮಾಡಿ ಇಟ್ಕೊಂಡಿದ್ದು. ಸೊ ಅದನ್ನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫ್ಯೂಚರಲ್ಲಿ ಯಾವಾಗಾದರೂ ಅವನು ಈ ವಿಡಿಯೋ ನೋಡಿದಾಗ, ಓ ನಾನು ಅಂಗನವಾಡಿಯಲ್ಲಿ ಓದಿದ್ದೆ, ಈ ರೀತಿ ಇತ್ತು ನಂದು ಡೇ ಒಂದು ಅಂತ ನೆನಪಾಗಲಿ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿತ್ತು ಗೈಸ್. ಹಾಗೆ ಗಿಫ್ಟ್ಸ್ ಕೂಡ ಕೊಟ್ಟಿದ್ದರು, ಅಂದರೆ ಒಂದೊಂದು ಬಾಕ್ಸ್ ಕೊಟ್ಟಿದ್ದರು. ಇಷ್ಟೇ ಗೈಸ್, ಇಲ್ಲಿ ಈ ರೀತಿ ಸೆಲೆಬ್ರೇಷನ್ ಇತ್ತು. ಹಾಗೆ ಎಲ್ಲರೂ ಒಂದೊಂದು ಫೋಟೋಸ್ ಎಲ್ಲ ಇಡಿಸ್ಕೊಂಡು ಆಮೇಲೆ ಮನೆಗೆ ವಾಪಸ್ ಆದ್ವಿ. ಮನೆಗೆ ವಾಪಸ್ ಆಗೋದಕ್ಕೂ ಮುಂಚೆ ಕೇಸರಿ ಭಾತ್ ಮತ್ತು ಪಲಾವ್ ಕೊಟ್ಟಿದ್ದರು. ಸೊ ಅದನ್ನು ಕೂಡ ತಗೊಂಡು ಪಾಪುಗೆ ಸ್ವಲ್ಪ ಕೇಸರಿ ಭಾತ್ ತಿನ್ನಿಸ್ಕೊಂಡು ಮನೆಗೆ ಬಂದೆ. ಸೊ ತುಂಬ ಚೆನ್ನಾಗಿತ್ತು ಕೇಸರಿ ಭಾತ್. ಆ್ಯಕ್ಚುಲಿ ಇಲ್ಲಿ ಒಂದು ಹತ್ರ ಮಾಡ್ತಾರೆ ನಮ್ಮೂರಲ್ಲಿ, ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಹಾಗೆ ಈವ್ನಿಂಗ್ ಟೀ ಕುಡಿಬೇಕು ಅನ್ನಿಸ್ತು. ಸೊ ನಾರ್ಮಲಾಗಿ ನಾವು ಹೋಗ್ತೀವಲ್ವ ಟೀ ಇದಕ್ಕೆ ಕಗ್ನೂರ ಹತ್ರ, ಅಲ್ಲಿ ಹೋಗಿ ಟೀ ಕುಡ್ಕೊಂಡು ಬೋಂಡ ತಿನ್ಕೊಂಡು ಬಂದ್ವಿ ಗೈಸ್. ಇಷ್ಟೇ ಇವತ್ತಿನ ದಿನ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಗೈಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಪಾಪು ಪುಟಾಣಿ ಡ್ಯಾನ್ಸ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಗೈಸ್.